ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಹತ್ತನೇ ತರಗತಿಯ ಧಾತುಗಳು ಆವರ್ತನೀಯ ವರ್ಗೀಕರಣ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಡೊಬರೈನ್ ಡೊಬರೈನರ್ ಅವರ ತ್ರಿವಳಿ ನಿಯಮ, ನ್ಯೂಲ್ಯಾಂಡ್ ರವರ ಅಷ್ಟಕ ನಿಯಮ ಮುಂತಾದ ಕೆಲವು ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ನಾವಿಲ್ಲಿ ನಮ್ಮ ಸುತ್ತಮುತ್ತಲಿನ ವಸ್ತುಗಳು ಸ ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳಿಂದ ಕೂಡಿದೆ. ಈಗ ನಮ್ಮ ಸುತ್ತಮುತ್ತಲಿನ ಯಾವುದೇ ವಸ್ತು ಅಂತ ತಿಳ್ಕೊರಿ, ಈಗ ಪೆನ್ ಆಗಿರ್ಲಿ, ಬೋರ್ಡ್ ಆಗಿರ್ಲಿ, ಇವು ಎದರ್ಲಿಂದ ಕೂಡ್ಯಾವ? ಧಾತುಗಳು ಮತ್ತು ಮಿಶ್ರಣಗಳು ಮತ್ತು ಸಂಯುಕ್ತಗಳಿಂದ ಕೂಡಿದೆ. ಈಗ ನಮ್ಮ ಸುತ್ತಮುತ್ತಲಿನ ಎಷ್ಟು ದಾ ಅಂದ್ರೆ ನಮ್ದು ಪರಿಸರದಾಗ ಅಥವಾ ಧಾತುಗಳು ಎಷ್ಟವ ಅಂತಂದ್ರ ಒಟ್ಟು ನೂರ ಹದಿನೆಂಟು ಧಾತುಗಳಿವೆ. ಒಟ್ಟು ಎಷ್ಟು ಧಾತುಗಳಿವೆ ಇಲ್ಲಿ? ನೂರ ಹದಿನೆಂಟು ಧಾತುಗಳಿವೆ. ತೊಂಬತ್ನಾಲ್ಕು ಏನವ ನೈಸರ್ಗಿಕವಾಗಿ ಸಿಗುತ್ತವೆ, ತೊಂಬತ್ನಾಲ್ಕು ನೈಸರ್ಗಿಕವಾಗಿ ಸಿಗುತ್ತವೆ. ಒಟ್ಟು ಧಾತುಗಳ ಸಂಖ್ಯೆ ನೂರ ಹದಿನೆಂಟು. ಬೇರೆ ಇಲ್ಲಿಗ ಬೇರೆ ಬೇರೆ ಗುಣಗಳನ್ನು ಹೊಂದಿರುವ ಸಾರಿ ವಸ್ತುಗಳು ಅಥವಾ ಯಾವುದೇ ಒಂದು ಪ್ರಾಣಿ ಇರ್ತೋಡ ಅವುಗಳ ಆಧಾರದ ಮೇಲೆ ವರ್ಗೀಕರಣ ಮಾಡುತ್ತಾರೆ ಎಂದು ನಾವು ತಿಳಿದಿದ್ದೇವೆ. ಈಗ ಇಲ್ಲಿ ನಾವು ಈಗ ಯಾವುದೇ ಒಂದು ಕಿರಾಣಿ ಅಂಗಡಿಗೆ ಹೋಯ್ತಾರ ಅಂತ ತಿಳ್ಕೊರ, ಹಾಗೆ ಮತ್ತೆ ಇನ್ನು ಕೆಲವು ವಿಷಯಗಳಲ್ಲಿ ಅವುಗಳ ಗುಣಗಳ ಆಧಾರದ ಮೇಲೆ ಏನ್ ಮಾಡ್ತಾರ, ಒಂದು ವರ್ಗೀಕರಣ ಮಾಡ್ತಾರ. ಈಗ ನಾವು ಯಾವುದೇ ಒಂದು ಕಿರಾಣಿ ಅಂಗಡಿಗೆ ಹೋಯ್ತೀವಿ ಅಂತ ತಿಳ್ಕೊರ, ಆ ಕಿರಾಣಿ ಅಂಗಡಿಗೆ ಏನ್ ಮಾಡ್ತಾರ, ಅಲ್ಲಿ ಸಾಬೂನ್ ಒಂದ್ ಕಡೆ ಜೋಡಿಸಿರ್ತಾರ ಮತ್ತು ಬಿಸ್ಕೆಟ್ ಪ್ಯಾಕೆಟ್ಗಳು ಏನ್ ಮಾಡ್ತಾರ ಒಂದ್ ಕಡೆ ಜೋಡಿಸಿರ್ತಾರ. ಆ ಮತ್ ಸಾಬೂನ್ದಾಗೆ ಮತ್ತು ಏನಂತಾರ್ರಿ ಅಲ್ಲಿ ಈ ಸ್ನಾನದ ಸಾಬೂನುಗಳು ಮತ್ತು ಬಟ್ಟೆದ ಸಾ ಬಟ್ಟೆ ಸಾ ಬಟ್ಟೆ ಒಗೆಯೋ ಸಾಬೂನುಗಳು ಮತ್ತೆ ಏನ್ ಮಾಡ್ತಾರ ಬೇರೆ ಬೇರೆ ಜೋಡಿಸಿರ್ತಾರೆ. ಯಾಕ ಜಲ್ದಿ ಸಿಗಲ್ಲ ಅಂತ ಏನ್ ಮಾಡ್ತಾರ ಬೇರೆ ಬೇರೆ ಜೋಡಿಸಿರ್ತಾರ. ಹಾಗೆ ಅದೇ ರೀತಿಯಾಗಿ ಏನ್ ಮಾಡ್ತಾರ ವಿಜ್ಞಾನಿಗಳು ಆ ಅವರ ಧಾತುಗಳ ಗುಣಗಳ ಆಧಾರದ ಮೇಲೆ ವರ್ಗೀಕರಣ ಮಾಡಲು ಹಲವು ಪ್ರಯತ್ನಗಳನ್ನು ಮಾಡಿದ್ದಾರೆ. ಆ ವಿಜ್ಞಾನಿಗಳು ಮೊದಲು ಯಾವ ಗುಣಗಳ ಆಧಾರದ ಮೇಲೆ ಇದು ವರ್ಗೀಕರಣ ಮಾಡ್ಯಾರಂದ್ರ, ವಿಜ್ಞಾನಿಗಳು ಮೊದಲನೆಯದಾಗಿ ಅವುಗಳ ಅವುಗಳು ಲೋಹ ಮತ್ತು ಅಲೋಹಗಳ ಗುಣಗಳ ಆಧಾರದ ಮೇಲೆ ವರ್ಗೀಕರಣ ಮಾಡಲು ಪ್ರಯತ್ನಿಸಿದ್ದ ಪ್ರಯತ್ನಿಸಿದ್ದಾರೆ. ಮುಂದೆ ಹಲವು ವಿಷಯಗಳನ್ನು ತಿಳಿದ ನಂತರ ಅವುಗಳ ಗುಣಗಳ ಆಧಾರದ ಮೇಲೆ ವರ್ಗೀಕರಣ ಮಾಡಲು ಪ್ರಯತ್ನಿಸಿದ್ದಾರೆ. ಈಗ ನಾವು ಹೆಂಗ ಅದ ಹೆಂಗ ವರ್ಗೀಕರಣ ಮಾಡ್ರಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಆ ನೋಡ್ತಾ ಅದಕ್ಕಿಂತ ಮೊದಲು ಏನ್ ಮಾಡ್ರಿ, ಇಲ್ಲಿ ಇಲ್ಲಿ ಕೆಲವು ಅರ್ಥ ತಿಳ್ಕೊಂಬರ. ಧಾತುಗಳು ಎಂದರೇನು, ಆ ಪರಮಾಣು ರಾಶಿ ಎಂದರೇನು, ಇವೆಲ್ಲ ಏನ್ ಮಾಡ್ರಿ ಅರ್ಥಗಳು ತಿಳ್ಕೊಂಬರ. ಮೊದಲನೇದಾಗಿ ಈಗ ಅದಲ್ಲಿ ಧಾತುಗಳು ಎಂದರೇನು? ಧಾತುಗಳು ಎಂದರೇನು ಅಂದ್ರೆ ಇಲ್ಲಿ ರಾಸಾಯನಿಕವಾಗಿ ಇನ್ನೂ ವಿಭಜಿಸಲಾಗದ ಇನ್ನೂ ಸ ಅಥವಾ ಇನ್ನು ರಾಸಾಯನಿಕವಾಗಿ ಇನ್ನೂ ಸರಳ ರೂಪಕ್ಕೆ ವಿಭಜಿಸಲಾಗದ ವಸ್ತು. ಅಂದ್ರೆ ರಾಸಾಯನಿಕವಾಗಿ ಇನ್ನೂ ಸರಳ ರೂಪಕ್ಕೆ ವಿಭಜಿಸಲಾಗದ ವಸ್ತುಗೆ ಏನಂತ ಕರೀತಾರೆ ಇಲ್ಲಿ ಧಾತುಗಳೆಂದು ಕರೆಯುತ್ತಾರೆ. ಈಗ ನೆಕ್ಸ್ಟ್ ಪರಮಾಣು ಸಂಖ್ಯೆ ಎಂದರೇನು? ಪರಮಾಣು ಸಂಖ್ಯೆ ಎಂದರೇನು ಅಂದ್ರೆ ಇಲ್ಲಿ ಯಾವುದೇ ಒಂದು ಪರಮಾಣು ಇರ್ತದಲ್ಲ, ಪರಮಾಣುವಿನಲ್ಲಿರುವ ಒಟ್ಟು ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆಗೆ ನಂತರ ಪರಮಾಣು ಸಂಖ್ಯೆ ಎಂದು ಕರೆಯುತ್ತಾರೆ. ಈ ಪರಮಾಣು ಪರಮಾಣು ಅಂದ್ರೇನು? ಒಂದು ಧಾತು ಇರ್ತದ, ಧಾತುವಿನ ಸೂಕ್ಷ್ಮ ಕಣಕ್ಕೆ ನಂತರ ಪರಮಾಣು ಎಂದು ಕರೆಯುತ್ತಾರೆ. ಈಗ ಹೈಡ್ರೋಜನ್ನ ಸೂಕ್ಷ್ಮ ಕಣಕ್ಕೆ ನಂತರ ಪರಮಾಣು. ಯಾವುದೇ ಒಂದು ಧಾತು ಇರ್ತಂದ್ರ ಧಾತುವಿನ ಸೂಕ್ಷ್ಮ ಕಣಕ್ಕೆಯನ್ನು ಇಲ್ಲಿ ಪರಮಾಣು ಎಂದು ಕರೆಯುತ್ತಾರೆ. ಈಗ ಮತ್ತೆ ನೆಕ್ಸ್ಟ್ ವೆಲೆನ್ಸಿ. ವೆಲೆನ್ಸಿ ಅಂದ್ರ ಧಾತುವಿನ ಸಂಯೋಗ ಸಾಮರ್ಥ್ಯ. ಅಂದ್ರೆ ಧಾತುವಿನ ಸಂಯೋಗ ಸಾಮರ್ಥ್ಯ ಎಷ್ಟದ ಅಂತ ಅದಕ್ಕೆ ನಂತರ ಇಲ್ಲಿ ವೆಲೆನ್ಸಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪರಮಾಣು ಗಾತ್ರ. ಪರಮಾಣು ಗಾತ್ರ ಅಂದ್ರ ಒಂದು ಪರಮಾಣುವಿನ ಬೀಜ ಕೇಂದ್ರದಿಂದ ಅತ್ಯಂತ ಹೊರ ಕವಚಕ್ಕಿರುವ ಅಂತರ. ಇದೊಂದು ಪರಮಾಣುವಿನ ಬೀಜ ಕೇಂದ್ರ ಅಂತ ತಿಳ್ಕೊರಿ. ಇದು ಅತ್ಯಂತ ಹೊರ ಕವಚ. ಇದು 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 ಇದಕ್ಕೆ ನಂತರ ಎರಡು ನಡುವಿನ ಅಂತರಕ್ಕೆ ನಂತರ ಪರಮಾಣು ಗಾತ್ರ ಎಂದು ಕರೆಯುತ್ತಾರೆ. ಈಗ ನೆಕ್ಸ್ಟ್ ತ್ರಿವಳಿಗಳು. ತ್ರಿವಳಿಗಳಂದ್ರ ಒಂದೇ ಲಕ್ಷಣಗಳು ಒಂದೇ ಲಕ್ಷಣವುಳ್ಳ ಮೂರು ಧಾತುಗಳ ಗುಂಪು. ಅಂದ್ರೆ ಹೆಂಗ್ರಿ, chlorine bromine ಅಯೋ ಸಾರಿ ಕ್ಲೋರಿನ್ ಬ್ರೋಮಿನ್ ಅಯೋಡಿನ್ ಇವೇನವ ಒಂದೇ ಲಕ್ಷಣವುಳ್ಳ ಮೂರು ಧಾತುಗಳವ. ಈ ಮೂರು ಧಾತುಗಳು ಏನವ, ಇವಕ್ಕೆ ನಂತರ ತ್ರಿವಳಿಗಳೆಂದು ಕರೆಯುತ್ತಾರೆ. ಈಗ ನೆಕ್ಸ್ಟ್ ಪರಮಾಣು ಸಂಖ್ಯೆ, ಸಾರಿ ಪರಮಾಣು ರಾಶಿ ಸಂಖ್ಯೆ. ಪರಮಾಣು ರಾಶಿ ಸಂಖ್ಯೆ ಅಂದ್ರೆ ಇಲ್ಲಿ ಪರಮಾಣುವಿನಲ್ಲಿರುವ ನ್ಯೂಕ್ಲಿಯಸ್ ನಲ್ಲಿರುವ ಪ್ರೋಟಾನ್ಗಳ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆ. ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆಗೆ ನಂತರ ಇಲ್ಲಿ ಪರಮಾಣು ರಾಶಿ ಸಂಖ್ಯೆ ಅಂತಾರ. ಈಗ ವಿದ್ಯುತ್ ಧನೀಯತೆ. ವಿದ್ಯುತ್ ಧನೀಯತೆ ಅಂದ್ರ ಎಲೆಕ್ಟ್ರಾನ್ ಇರ್ತೊಂಡ್ರಿ, ಎಲೆಕ್ಟ್ರಾನ್ ಎಲೆಕ್ಟ್ರಾನ್ ಬಿಟ್ಟು ಕೊಡೋದಕ್ಕೆ ಏನಂತಾರ ವಿದ್ಯುತ್ ಧನೀಯತೆ ಅಂತಾರ. ಎಲೆಕ್ಟ್ರಾನ್ ಸ್ವೀಕರಿಸೋದಕ್ಕೆ ಏನಂತಾರ ವಿದ್ಯುತ್ ಋಣೀಯತೆ ಎಂದು ಕರೆಯುತ್ತಾರೆ. ಈಗ ನೆಕ್ಸ್ಟ್ ಆವರ್ತಗಳು. ಆವರ್ತಗಳು ಅಂದ್ರೆ ಇಲ್ಲಿ ಆವರ್ತಕ ಕೋಷ್ಟಕದ ಅಡ್ಡ ಸಾಲು. ಈಗ ಆವರ್ತಕ ಕೋಷ್ಟಕ ಇರ್ತಂದ್ರ ಆವರ್ತಕ ಕೋಷ್ಟಕದ ಅಡ್ಡ ಸಾಲಿಗೆ ನಂತರ ಆವರ್ತಗಳು ಎಂದು ಕರೆಯುತ್ತಾರೆ. ಈಗ ವರ್ಗ ಅಥವಾ ಗುಂಪು. ಈಗ ವರ್ಗ ಅಂದ್ರೆ ಇಲ್ಲಿ ಆವರ್ತಕ ಕೋಷ್ಟಕದ ಕಂಬ ಸಾಲು. ಈಗ ಇದು ಕಂಬ ಸಾಲಿಗೆ ನಂತರ ಆ ಗುಂಪು ಅಥವಾ ವರ್ಗ ಎಂದು ಕರೆಯುತ್ತಾರೆ. ಈಗ ನೆಕ್ಸ್ಟ್ ಗೊಂದಲದಿಂದ ಕ್ರಮಬದ್ಧ ಜೋಡಣೆಗೆ ಧಾತುಗಳ ವರ್ಗೀಕರಣದ ಆರಂಭಿಕ ಪ್ರಯತ್ನಗಳು. ಅಂದ್ರೆ ಇಲ್ಲಿ ಇದು ವರ್ಗೀಕರಣ ಮಾಡಪರಿ ಯಾವ್ಯಾವ ವರ್ಗೀಕರ ಪ್ರ ಆರಂಭಿಕ ಪ್ರಯತ್ನಗಳಂತ ಮಾಡಿದ್ರಂತ ನೋಡ್ರಿ. ಈಗ ಮೊದಲನೇದಾಗಿ ಯಾರು ಬರ್ತಾರ ಅಂದ್ರೆ ಇಲ್ಲಿ ಡೊಬರೈನ ಶಾಸ್ತ್ರ ರಸಾಯನ ಶಾಸ್ತ್ರಜ್ಞರಾದ ಜೋಹಾನ್ ಉಲ್ಫ್ಗ್ಯಾಂಗ್ ಜೋಹಾನ್ ಉಲ್ಫ್ಗ್ಯಾಂಗ್ ಡೊಬರೈನರ್ ಡೊಬರೈನರ್ ಅವರು ಒಂದೇ ರೀತಿಯ ಒಂದೇ ರೀತಿಯ ಒಂದೇ ರೀತಿಯ ಇಲ್ಲಿ ಒಂದೇ ರೀತಿಯ ಗುಣಗಳನ್ನು ಹೊಂದಿರುವ ಧಾತುಗಳನ್ನು ವರ್ಗೀಕರಿಸಲು ಪ್ರಯತ್ನಿಸಿದರು. ಮೊದಲು ಇವ್ರು ಏನ್ ಮಾಡ್ತಾರ ಅಂದ್ರೆ ಇಲ್ಲಿ ಒಂದೇ ರೀತಿಯ ಗುಣಗಳನ್ನು ಹೊಂದಿರುವ ಅಂದ್ರ ಒಂದೇ ರೀತಿಯ ಗುಣಗಳನ್ನು ಹೊಂದಿರುವ ಮೂರು ಧಾತುಗಳನ್ನು ತೆಗೆದುಕೊಳ್ಳುತ್ತಾರೆ. ತೆಗೆದುಕೊಂಡು ಏನ್ ಮಾಡ್ತಾರ, ಒಂದು ಗುಂಪು ಮಾಡ್ತಾರ. ಆ ಗುಂಪಿಗೆ ನಂತರ ಇಲ್ಲಿ ತ್ರಿವಳಿಗಳು ಎಂದು ಕರೆಯುತ್ತಾರೆ. ಒಂದು ಗುಂಪು ಮಾಡಿದ್ರೆ ಅದಕ್ಕೆ ನಂತರ ಇಲ್ಲಿ ತ್ರಿವಳಿಗಳು ಎಂದು ಕರೆಯುತ್ತಾರೆ. ಈಗ ಇಲ್ಲಿ ಆ ಈಗ ಅವ ತ್ರಿವಳಿಗಳು ಮಾಡ್ತಾರ ನೋಡ್ರಿ. ತ್ರಿವಳಿಗಳು ಹೆಂಗ್ ಜೋಡಿಸ್ತಾರ ಅಂದ್ರೆ ಇಲ್ಲಿ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಏನ್ ಮಾಡ್ತಾರ ಅವರು ಜೋಡಿಸ್ತಾರೆ. ಯಾರು? ಡೋಬ ಡೊಬ್ರೈನರ್ ಉಲ್ಫ್ಗ್ಯಾಂಗ್ ಸಾರಿ ಡೊಬ್ರೈನರ್ ಉಲ್ಫ್ಗ್ಯಾಂಗ್ ಅವ್ರು ಏನ್ ಮಾಡ್ತಾರೆ ಇಲ್ಲಿ ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಏನ್ ಮಾಡ್ತಾರ ಧಾತುಗಳನ್ನು ಜೋಡಿಸುತ್ತಾರೆ. ಆ ಪರಮಾಣು ಧಾತು ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಅವರು ಇಲ್ಲಿ ಆ ತ್ರಿವಳಿಗೆ ತ್ರಿವಳಿಗಳಲ್ಲಿ ಅಲ್ಲಿ ಏನ್ ಮಾಡ್ತಾರ ಅಂದ್ರೆ ಇಲ್ಲಿ ಈ ಮಧ್ಯಮ ಧಾತು ಇರ್ತ ನೋಡ್ರ, ಮಧ್ಯಮ ಧಾತುವಿನ ಪರಮಾಣು ರಾಶಿಯು ಪರಮಾಣು ರಾಶಿ ಇದು ಎಷ್ಟದ ಎಪ್ಪತ್ತೊಂಬತ್ತು ಪಾಯಿಂಟ್ ಬ್ರೋಮಿನ್ ಎಷ್ಟದ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತದ. ಈ ಸರಾಸರಿ ಎಷ್ಟು ಬರ್ತದ? ಎಂಬತ್ತು ಬರ್ತದ. ಪರಮಾಣು ರಾಶಿ ಎಷ್ಟದ? ಎಂಬತ್ತದ. ಈಗ ಮಧ್ಯಮ ಧಾತುವಿನ ಪರಮಾಣು ರಾಶಿಯು ಉಳಿದೆರಡು ಧಾತುಗಳ ಅಂದ್ರೆ ಉಳಿದೆರಡು ಧಾತುಗಳಂದ್ರ ಕ್ಲೋರಿನ್ ಅಯೋಡಿನ್. ಈ ಕ್ಲೋರಿನ್ ಮತ್ತು ಅಯೋಡಿನ್ ಧಾತುಗಳ ಪರಮಾಣು ರಾಶಿ ಸರಾಸರಿಗೆ ಏನಿರ್ತದ ಸರಿಸುಮಾರು ಸರಿಸುಮಾರು ಸಮನಾಗಿರ್ತದೆ ಎಂದು ತಿಳಿಸುತ್ತಾರೆ. ಅದು ಹೇಗಂದ್ರೆ ಈಗ ಬ್ರೋಮಿನ್ ಅದ, ಬ್ರೋಮಿನ್ is equal to ಇದು ಕ್ಲೋರಿನ್. ಉಳಿದೆರಡು ಧಾತುಗಳು ಯಾವ್ಯಾವ? ಕ್ಲೋರಿನ್ ಮತ್ತು ಅಯೋಡಿನ್. ಕ್ಲೋರಿನ್ ಮತ್ತು ಅಯೋಡಿನ್ ಅವೆರಡು ಸರಿಸುಮಾರಾಗಿ ಸ ಸ- ಸರಿ ಸುಮಾರು ಸಮನಾಗಿರ್ತದೆ. ಅಂದ್ರೆ ಸರಾಸರಿ ಅಂದ್ರ ಭಾಗ ಎರಡು ಮಾಡಬೇಕು. ಇದ್ರದ ಕ್ಲೋರಿನ್ ಎಷ್ಟದ? ಮೂವತ್ತೈದು ಪಾಯಿಂಟ್ ಐದು ಪ್ಲಸ್ ಅಯೋಡಿನ್ದು ನೂರ ಇಪ್ಪತ್ತೇಳು ಬಾಗಿಲೆ ಎರಡು. ಇವಾಗ ಕೂಡಿದ್ರೆ ಎಷ್ಟು ಬರ್ತಾ? ನೂರ ಎರಡು ಪಾಯಿಂಟ್ ಐದು ಬಾಗಿಲೆ ಎರಡು. ಎರಡು ಮಾಡಿದ್ರೆ ಎಷ್ಟು ಬರ್ತಾ? ಎಂಬತ್ತೊಂದು ಮಂತ್. ಅಂದ್ರೆ ಇದು ಎಲ್ಲು ಸರಿ ಸುಮಾರು ಅಂದ್ರೆ ಸ- ಸ- ಇಲ್ಲಿ ಸರಾಸರಿಗೆ ಸರಿ ಸುಮಾರು ಸಮನಾಗಿರ್ತದೆ. ಎಂಬತ್ತೊಂದರಿಂದ ಸರಿ ಸು ಬ್ರೋಮಿನ್ಗೆ ಸರಿ ಸ- ಸರಿ ಸರಾಸರಿಯಾಗಿ ಸರಿ ಸುಮಾರು ಸಮನಾಗಿರುತ್ತದೆ ಎಂದು ಡೊಬರೈನ್ರವರ ಸೂಚಿಸಿದ ತ್ರಿವಳಿಗಳನ್ನು ಹೇಳುತ್ತದೆ. ಆದರೆ ಡೊಬರೈನ್ರವರು ಸೂಚಿಸಿದ ತ್ರಿವಳಿಗಳಲ್ಲಿ ಕೆಲವು ಅನಾನುಕೂಲಗಳು ಕಂಡುಬಂದವು. ಯಾವ್ಯಾವು ಅಂದ್ರ, ಆ ಕಾಲದಲ್ಲಿ ತಿಳಿದಿದ್ದ ಧಾತುಗಳಲ್ಲಿ ತ್ರಿವಳಿಗಳನ್ನು ಮಾತ್ರ ಗುರುತಿಸಲು ಆ, ಸಾಧ್ಯವಿತ್ತು. ಅಂದ್ರೆ ಆ ಕಾಲದಾಗ ಎಷ್ಟು ಅದ್- ಧಾತುಗಳು ತಿಳಿದು ನೋಡ್ರಿ, ಆ ಧಾತುಗಳಿಗೆ ಕೇವಲ ಮೂರು ತ್ರಿವಳಿಗಳನ್ನು ಮಾತ್ರ ಗುರುತಿಸಲು ಸಾಧ್ಯವಾಯಿತು. ಅಂದ್ರೆ ಮೂರು ತ್ರಿವಳಿಗಳನ್ನು ಮಾತ್ರ ಮಾಡಿದ ಮಾಡಿದ್ದರು. ಇದು ಎಲ್ಲ ಧಾತುಗಳಿಗೆ ಅನ್ವಯಿಸುತ್ತಿರಲಿಲ್ಲ. ಅಲ್ಲಿ ಕೇವಲ ಮೂರು ತ್ರಿವಳಿಗಳು ಮಾತ್ರ ಅನ್ವಯಿಸ್ ಅನ್ವಯಿಸಲಾಯ್ತು. ಇವೆಲ್ಲ ಧಾತುಗಳಿಗೆ ಏನು ಮಾಡ್ತಿಲ್ಲ, ಇಲ್ಲಿ ಅನ್ವಯಿಸುತ್ತಿರಲಿಲ್ಲ. ಆದ್ದರಿಂದ ಈ ಧಾತುಗಳನ್ನು ತ್ರಿವಳಿಗಳನ್ನಾಗಿ ವರ್ಗೀಕರಿಸುವ ಪದ್ಧತಿ ಉಪಯುಕ್ತವೆನಿಸಿಲ್ಲ. ಇವು ಖಾಲಿ ಮೂರು ಧಾತುಗಳಿಗೆ, ಮೂರು ತ್ರಿವಳಿಗಳಿಗೆ ಅನ್ವಯಿಸ್ತೆ ಅನ್ವಯಿಸ್ತೆ ಕಡೆಂದು ಇಲ್ಲಿ ಮುಂದಿನ ಯಾವ ಬಿ ಇರ್ತಾವ ನೋಡ್ರಿ ಧಾತುಗಳು, ಆ ಧಾತುಗಳಿಗೆ ಅನ್ವಯಿಸ್ತಿರ್ಲಿಲ್ಲ. ಅದ್ರ ಕಡೆಯಿಂದ ಇಲ್ಲಿ ಧಾತುಗಳನ್ನು ತ್ರಿವಳಿಗಳನ್ನಾಗಿ ವರ್ಗೀಕರಿಸುವ ಪದ್ಧತಿ ಉಪಯುಕ್ತವೆನಿಸಿಲ್ಲ. ಆದ್ದರಿಂದ ಇದೇನು ಮಾಡ್ರೆ, ಡೊಬರೈನ್ರವರ ಸೂಚಿಸಿದ ತ್ರಿವಳಿಗಳು ಆ, ವರ್ಗೀಕರಿಸುವ ಪದ್ಧತಿ ಉಪಯುಕ್ತವೆನಿಸಿಲ್ಲ.